ನಾನು ಅನ್ಲೋಡ್ ಪಾಯಿಂಟಿಗೆ ಹೋಗ್ತಾ ಇದ್ದೀನಿ. ಗಂಟೆ ಇವಾಗ ಬಂದು ಹನ್ನೊಂದಾಯಿತು. ಇನ್ನು ಹೊಸ ವರ್ಷದ ಆಗಕ್ಕೆ, ಇನ್ನು ಹೊಸ ವರ್ಷ ಆಗಕ್ಕೆ ಖಾಲಿ ಇನ್ನೊಂದು ಒಂದು ಗಂಟೆ ಮಾತ್ರ. ಗಂಟೆಲಿ ಕಾರ್ ಹೋಗ್ತಾ ಇದೆಯಲ್ಲ ಶಿಫ್ಟು, ಅದು ಪಾರ್ಟಿ ಅವ್ರು ಬಂದು ಕರ್ಕೊಂಡು ಹೋಗ್ತಾವ್ರೆ. ನಾನೇ ಲೊಕೇಶನ್ ಕೊಟ್ಟಿದ್ದು ನಿನ್ನೆ ಇಲ್ಲಿಂದ ಒಂದು ಆರು ಕಿಲೋಮೀಟರ್ ಹಿಂದ್ಗಡೆ. ಇವಾಗ ಎಷ್ಟು ದೂರ ಹೋಗ್ಬೇಕು ಏನು ಗೊತ್ತಿಲ್ಲ. ಪಾರ್ಟಿ ಕರ್ಕೊಂಡು ಹೋಗ್ತಾರೆ, ನಾನು ಹೋಗ್ತಾ ಇದ್ದೀನಿ. ಪಾರ್ಟಿ ಡಾಕ್ಟರ್ ಆಗಿರ್ಬೇಕು ಮೋಸ್ಟ್ಲಿ, ಕಾರಲ್ಲಿ ಡಾಕ್ಟರ್ ಸಿಂಬಲ್ ಇದೆ. ಇವಾಗ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡ್ತಾರೆ, ಸ್ಕ್ರೈನೆಲ್ಲ ಬಂತಲ್ಲ.
ആ കിട്ടുന്ന സ്ഥലത്ത് വെച്ചോ, കിട്ടുന്ന സ്ഥലത്ത് വെച്ചോ, കിട്ടുന്ന സ്ഥലത്ത്. അത് വേണ്ട, എ- എടുക്കാൻ എളുപ്പമായിരിക്കണം. എടുക്കണ എടുക്കാൻ. ആ, അത് മതി.
ಅಂತಿಂತೂ ಗಾಡಿ ಅನ್ಲೋಡ್ ಆಯಿತು. ಇವಾಗ ಸಿ ಎಮ್ ಟಿ ಟ್ರಾನ್ಸ್ಪೋರ್ಟ್ ಹತ್ರ, ನೇರ ಸಿ ಎಮ್ ಟಿ ಟ್ರಾನ್ಸ್ಪೋರ್ಟ್ ಹತ್ರ ಹೋಗೋಣ. ಯಾವ್ದು ಎಂಬತ್ತೇಳು, ಎಂಬತ್ತಾರು, ಎಂಬತ್ತ ಐದು, ಎಂಬತ್ತ ನಾಲ್ಕರ ಹತ್ರ ಫುಲ್ ಗಾಡಿಗಳಿವೆ, ಕರ್ನಾಟಕ ಗಾಡಿ.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ.
ನಾನು ಅನ್ಲೋಡ್ ಪಾಯಿಂಟಿಗೆ ಹೋಗ್ತಾ ಇದ್ದೀನಿ. ಗಂಟೆ ಇವಾಗ ಬಂದು ಹನ್ನೊಂದಾಯಿತು. ಇನ್ನು ಹೊಸ ವರ್ಷದ ಆಗಕ್ಕೆ, ಇನ್ನು ಹೊಸ ವರ್ಷ ಆಗಕ್ಕೆ ಖಾಲಿ ಇನ್ನೊಂದು ಒಂದು ಗಂಟೆ ಮಾತ್ರ. ಆನಂತರ ಹೊಸ ವರ್ಷ ಮಾತ್ರ. ಹೊಸ ವರ್ಷಕ್ಕೆ ನಾವು ಸ್ವಲ್ಪ ನಿಧಾನಕ್ಕಾಗಿ ಹೋಗ್ಬೇಕಾಗತ್ತೆ. ಯಾಕಂದರೆ ಟೂ ವೀಲರ್ಗಳಲ್ಲೆಲ್ಲ ಇವತ್ತು ಪಾರ್ಟಿ ಮಾಡಿ ಬರಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಲ್ಲಿ ಡ್ರೈವ್ ಮಾಡಬೇಕಾಗತ್ತೆ ಅಲ್ವಾ? ನನ್ನ ಹೊಸ ವರ್ಷ ಫುಲ್ ಜ್ವರದಲ್ಲೇ ಆಯ್ತು ಅಂತ ಇವತ್ತು. ಫುಲ್ ಜ್ವರ, ಶೀತ, ತಲೆನೋವು, ತಲೆ ಎತ್ತಕ್ಕಾಗತ್ತಿಲ್ಲ, ಪರಿಸ್ಥಿತಿ ಚಿಂತಾಜನಕ. ಮೆಡಿಕಲ್ ಶಾಪ್ ಸಿಗ್ತಾ ಇಲ್ಲ. ಎಲ್ಲಾದ್ರೂ ಒಂದು ಮೆಡಿಕಲ್ ಶಾಪ್ ಸಿಕ್ಕಿದ್ರೆ ಈ ಟ್ಯಾಬ್ಲೆಟ್ ಆದರೂ ತಗೊಳ್ತಿದ್ದೆ. ಯಾವ ಗಾಡಿಯಲ್ಲಿ ಇರುತ್ತೆ, ಇವತ್ತು ಗಾಡಿಯಲ್ಲಿಲ್ಲ ಟ್ಯಾಬ್ಲೆಟ್. Happy new year. ಎಲ್ಲ ಕಡೆನೂ ಪಟಾಕಿ ಹೊಡಿತಾ ಉಂಟು ನೋಡಿ, ಅಲ್ಲೆಲ್ಲ ಹೊಡಿತಾ ಉಂಟು. ದೂರದಲ್ಲಿ ಮಾತ್ರ ನನಗೆ ಕಾಣ್ತಾ ಇಲ್ಲ. ಒಂದೊಂದು ಕಡೆ ಫಂಕ್ಷನ್, ಡಿ ಜೆ, ಡ್ಯಾನ್ಸು ಎಲ್ಲ ನಡೀತಾ ಉಂಟು. ನಾನು ಆಲ್ರೆಡಿ ಎಡಪಲ್ಲಿ ಅಂದರೆ ಲೂಲು ಮಾಲ್ ಹತ್ರ ಕಾಣ್ತಾ ಉಂಟಾ? ಹ್ಯಾಪಿ ನ್ಯೂ ಇಯರ್. ಒಂದು ಪಟಾಕಿ ಹೊಡಿತಾ ಉಂಟು, ಢಮ ಡುಮು. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Happy new year. ಹಳೆ ವರ್ಷ ಕಳೀತೀನಿ, ಹೊಸ ವರ್ಷ. ರಸ್ತೆಯಲ್ಲೆಲ್ಲ ಪಟಾಕಿ ಹೊಡಿಸೋದು.
ರಾತ್ರಿ ಹನ್ನೆರಡು ಗಂಟೆಗೆ ಇಲ್ಲಿ ನಿಲ್ಲಿಸಿದೆ. ಯಾಕಂದರೆ ಇದು ಕಂಟೈನರ್ ರೋಡು, ಈ ಕಡೆ ಹೋಗಿ ಕಂಟೈನರ್ ರೋಡು ಹಾಲು ಹೋಗುತ್ತೆ. ಇದು ಎಡಪಲ್ಲಿಗೆ ಇಲ್ಲಿ ಸ್ಟ್ರೈಟ್ ಬರಬೇಕು. ಹಂಗಾಗಿ ಅಲ್ಲಿ ಲೊಕೇಶನ್ ಕೊಟ್ಟಿದ್ರು, ಅಲ್ಲಿ ನಿಲ್ಲಿಸಿದ್ದೆ. ನೋಡಬೇಕಾದ್ರೆ ಅಲ್ಲಿ ಅಲ್ಲ ರೋಡು, ಹಿಂದ್ಗಡೆ ಹೋಗ್ಬೇಕು.
ನಾನಿವಾಗ ಎಡಪಲ್ಲಿ ಹತ್ರ ಹೋಗ್ತಾ ಇದ್ದೇನೆ. ಎಡಪಲ್ಲಿ ಅಂದರೆ ಅನ್ಲೋಡ್ ಪಾರ್ಟಿಗೆ. ಅಂದರೆ ನಿನ್ನೆ ನೈಟು ನೋಡಿ ಫ್ರಂಟಲ್ಲಿ ಕಾರ್ ಹೋಗ್ತಾ ಇದೆಯಲ್ಲ ಶಿಫ್ಟು, ಅದು ಪಾರ್ಟಿ ಅವ್ರು ಬಂದು ಕರ್ಕೊಂಡು ಹೋಗ್ತಾವ್ರೆ. ನಾನೇ ಲೊಕೇಶನ್ ಕೊಟ್ಟಿದ್ದು ನಿನ್ನೆ ಇಲ್ಲಿಂದ ಒಂದು ಆರು ಕಿಲೋಮೀಟರ್ ಹಿಂದ್ಗಡೆ. ಇವಾಗ ಬೆಳಿಗ್ಗೆದ್ದು ಲೊಕೇಶನ್ ಹಾಕಿದ್ರು ಅದರಲ್ಲಿ ಬಾ ಅಂತೇಳಿ. ಇವಾಗ ಇಲ್ಲಿ ನೋಡಿ ಸಿಟಿ ಒಳಗಡೆಯಿಂದ ಹಿಂಗೆ ಕರ್ಕೊಂಡು ಹೋಗ್ತವೆ. ಹಂಗಾಗಿ ಪೊಲೀಸವ್ರು ಬೇರೆ ಇದ್ದಾರೆ, ಏನು ಕತೆ ಗೊತ್ತಿಲ್ಲ. ಬೈಕ್ ಅವರೆಲ್ಲ ಅಡ್ಡಾದಿಡ್ಡಿ ಬರ್ತಾವ್ರೆ. ಎಡಪಳ್ಳಿಯಿಂದ ಒಳಗಡೆ ಎಲ್ಲಿ ಅನ್ಲೋಡ್ ಮಾಡ್ತಾರೆ, ಏನ್ ಯಾವ ಥರ ಇರುತ್ತೆ ಜಾಗ ಅಂತ ಗೊತ್ತೇ ಇಲ್ಲ. ಒಂಥರ ಅಲ್ಲಿ ಹೋದ ನಂತರ ಗೊತ್ತಾಗುತ್ತೆ. ನಿನ್ನೆ ನೈಟು ಲೊಕೇಶನ್ ಕೊಟ್ಟಿದ್ರೆ ನೈಟ್ ನೈಟೇ ಬಂದು ಕರೆಕ್ಟಾಗಿ ನಿಲ್ತಿದ್ದೆ. ನೈಟ್ ಕೊಟ್ಟಿಲ್ಲ ಲೊಕೇಶನ್, ಒಂದು ಕನ್ಫ್ಯೂಷನ್ ಆಗ್ಬೋದು ಅಂತೇಳಿ. ಇದು ಎಡಪಳ್ಳಿ ಚರ್ಚ್ ಹತ್ರ ಒಳಗಡೆ ತಗೊಂತೀವಲ್ಲ, ಎಡಪಳ್ಳಿ ಚರ್ಚ್, ಅಲ್ಲಿ ಒಳಗೆ ತಗೊಂಡು ಬಂದಿರೋಂಥ ರಸ್ತೆ ಇದು. ಎಷ್ಟು ದೂರ ಹೋಗ್ಬೇಕು ಏನು ಗೊತ್ತಿಲ್ಲ. ಪಾರ್ಟಿ ಕರ್ಕೊಂಡು ಹೋಗ್ತಾರೆ, ನಾನು ಹೋಗ್ತಾ ಇದ್ದೀನಿ. ಪಾರ್ಟಿ ಡಾಕ್ಟರ್ ಆಗಿರ್ಬೇಕು ಮೋಸ್ಟ್ಲಿ, ಕಾರಲ್ಲಿ ಡಾಕ್ಟರ್ ಸಿಂಬಲ್ ಇದೆ. ಇದು ಮಿಷನರಿ ಐಟಮ್, ಅಂದರೆ ಇದು ನಾನು ಲೋಡ್ ಮಾಡಿದಂಥ ಐಟಮು. ಅದು ಬಂದು ಈ ಪಿಲ್ಲರೆಲ್ಲ ಹಾಕ್ತಾರಲ್ಲ, ದೊಡ್ಡ ದೊಡ್ಡ ಪಿಲ್ಲರ್ ಹಾಕಬೇಕಾದ್ರೆ ಅದಕ್ಕೆ ಫೌಂಡೇಶನ್ಗೋಸ್ಕರ ಹೊಂಡ ಮಾಡ್ತಾರಲ್ಲ, ಅದರ ಹೊಂಡ ಮಾಡೋಂಥ ಮೆಟೀರಿಯಲ್ ಇದು. ನಿನ್ನೆ ನೈಟು ಜ್ವರ ತುಂಬಾ ಜಾಸ್ತಿ ಆಗಿತ್ತು, ಹಂಗಾಗಿ ಆ ಟ್ಯಾಬ್ಲೆಟ್ ತೊಗೊಂಡೆ. ಇವಾಗ ಬೆಳಿಗ್ಗೆ ಎದ್ದು ಕುಡ್ದೆ, ಒಂದು ನೈಟ್ ಕುಡ್ದೆ. ನೋಡ್ಬೇಕು, ಇನ್ನೊಂದು ಟ್ಯಾಬ್ಲೆಟ್ ಇದೆ, ಮೂರು ತೊಗೊಂಡಿದ್ದೀನಿ, ಅದರಲ್ಲಿ ಕಮ್ಮಿ ಆಗಬೇಕು. ಜ್ವರ ಬಂದರೂ ಪರವಾಗಿಲ್ಲ, ಶೀತ ಆಗಬಾರ್ದಪ್ಪ. ನೆಗಡಿ ಶೀತ ಆದರೆ ತುಂಬಾ ಕಷ್ಟ. ಇಲ್ಲೆಲ್ಲ ಹೋಗ್ತಾರೆ ಪುನಃ ಲೆಫ್ಟ್. ಐದು ಸಲ ಐದು ಜಾಗ ಆಯಿತು, ರೈಟು ಲೆಫ್ಟ್ ರೈಟ್ ಲೆಫ್ಟ್. ನೋಡೋಣ, ಇಲ್ಲಿ ಲೆಫ್ಟ್ ಹೊಡಿಬೇಕಂದ್ರೆ ಸ್ವಲ್ಪ ನೋಡ್ಕೊಂಡು ಹೊಡಿಬೇಕು. ಇಕ್ಕಟ್ಟು ರಸ್ತೆಯಲ್ಲಿ ನಾನು ಸಿಕ್ಕಾಕೊಂಡೆ. ಬಸ್ಸು ಅಯ್ಯೋ, ನಿಧಾನಕ್ಕೆ ಮಾರಾಯ, ಹ್ಯಾಂಗ್ ಯಾಕೆ ಅಷ್ಟು ಅವಸರ? ಇರೋದೇ ಇಷ್ಟು ಇಂಚ್ ಮೂರು ಇಂಚು ರೋಡು, ಅದ್ರ ಮೇಲೆ ಆ ಥರ ಬಂದರೆ ಅದ್ರ ಮಧ್ಯದಲ್ಲಿ ಕೇಬಲ್ ವೈರ್ಗಳು ಎಷ್ಟಿವೆ ಅಂದರೆ ಮೇಲ್ಗಡೆ ಹೈಟ್ ಲೋಡ್ ತಗೊಂಬಂದ್ರೆ ಎಲ್ಲ ವೈರು ಟಕ ಟಕ ಅಂತ ಆಗ್ಬೋದು. ಹೈಟ್ ಲೋಡ್ ಬರೋಂಗಿಲ್ಲ ಈ ರಸ್ತೆಯಲ್ಲಿ. ಕಟ್ಟಿಂಗ ಎಂಥ ರೋಡ ಕರ್ಕೊಂಡು ಹೋಗ್ತಾನಪ್ಪ ಇವನು ಪಾಟಿ. ತಲೆ ಇಲ್ಲದ ಪ್ರಾಣಿ. ಪಾಸಾಗತ್ತ ಪಾಸಾಗತ್ತೆ ಪಾಸಾಗತ್ತೆ ಪಾಸಾಗತ್ತೆ. ಹೋಗ್ಲಿ ಅಣ್ಣ, ಹೋಗ್ಲಿ, ಮುಂದಕ್ಕೆ ಹೋಗ್ಲಿ.
ಜಸ್ಟ್ ಮಿಸ್, ಜಸ್ಟ್ ಮಿಸ್ ಅಂದರೆ ಜಸ್ಟ್ ಮಿಸ್ಸು. ಗಾಡಿ ಗಾಡಿ ಪಾಸ್ ಆದರೆ ಸಾಕು, ಪಾಸ್ ಆಗುತ್ತೆ. ಇನ್ನೊಬ್ಬ ಬಂದ, ಒಬ್ಬನ್ನ ಪಾಸ್ ಮಾಡ್ದ, ಇನ್ನೊಬ್ಬ ಬರ್ಬೇಕು. ನಿಮ್ಮ ಪಾಪ ಅಲ್ಲೇ ನಿಲ್ಸೋನೆ, ಅವನಿಗೆ ಕರೆಕ್ಟಾಗಿ ಗೊತ್ತು ಅಲ್ಲಿ ನಿಂತರೆ ಗಾಡಿ ಪಾಸ್ ಆಗುತ್ತೆ ಅಂತೇಳಿ. ಒಂದೊಂದು ಅನ್ಲೋಡ್ ಪಾಯಿಂಟ್ ಸಿಗುತ್ತೆ ಈ ಥರ ಸಿಟಿ ಒಳಗಡೆ ಎಲ್ಲ ಆದರೆ. ಇದು ಬಂದು ಮನೆ ಕಂಪೌಂಡು ಅದು ಇದು ಎಲ್ಲ ಇರುತ್ತೆ. ಇದು ಅನ್ಲೋಡ್ ಪಾಯಿಂಟು ನೋಡಿ, ಇಲ್ಲೆಲ್ಲ ಇಳ್ಸೋಕ್ಕೆ ಪಾರ್ಟಿ ನಡ್ಕೊಂಡು ಹೋಗ್ತಾವನೆ. ನೋಡೋ ಕೆಲವು ಎಲ್ಲಿ ಇಳಿಸೋದು, ಹೆಂಗೆ ಇಳಿಸೋದು ಅಂತೇಳಿ.
ಸ್ಕ್ರೈನೆಲ್ಲ ಬಂತು, ಅನ್ಲೋಡಿಂಗ್ ಸ್ಟಾರ್ಟ್. ಇವಾಗ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡ್ತಾರೆ. ಸ್ಕ್ರೈನೆಲ್ಲ ಬಂತಲ್ಲ. ಸ್ಕ್ರೈನ್ ಬಂದಾಗ ಸ್ಕ್ರೈನ್ ಅವನು ಹೇಳ್ದ ಮುಂದಕ್ಕೆ ಹೋಗುವಂತಲ್ಲಿ ಅಲ್ಲೊಂದು you cutting ಇದೆ. ಅಲ್ಲಿ ನೋಡಬೇಕಾದ್ರೆ ಗಾಡಿ ಕಟ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಈ ಇಂಟರ್ಲಾಕನ್ನು ತೆಗೆದು ಎಲ್ಲ ಸೈಡಿಗೆ ಹಾಕಿ ನೋಡಿ ಹೆಂಗೆ ಕಟ್ ಆಗ್ಬೋದಲ್ಲ. ಇಲ್ಲಿ ನೋಡಿ ಈ ಕಂಬಿ ಅದು ಇದೆಲ್ಲ ಇದೆ, ಅಂದರೆ ಪಿಲ್ಲರ್ ಇದ್ದು ಕಂಬ ಕಂಬು ಇರ್ತದಲ್ಲ ಕಬ್ಬಣ ಅದಿದೆ ನೋಡಿ. ಹಂಗಾಗಿ ಟೈರ್ ಚುಚ್ಚುತ್ತೆ ಅಂತೇಳಿ ಗಾಡಿಯಲ್ಲಿ ಇಂಟರ್ಲಾಕೆಲ್ಲ ತೆಗೆದು ಹಿಂದೆ ಬಿಟ್ಟು ಆಮೇಲೆ ಅನ್ಲೋಡಿಗೆ ಇಡೋಣ ಅಂತ. ಅಂದರೆ ಅಲ್ಲಿ ತುಂಬಾ ಡೇಂಜರು ನೋಡಿ. ಸ್ಕ್ರೈನ್ ಇವಾಗ ಬರ್ತದೆ, ಸ್ಕ್ರೈನೇ ಕಟ್ಟಾಗಲ್ಲ ಅಲ್ಲಿ. ಅವನು ಹಿಂದೆ ಮುಂದೆ ಮಾಡಿ ಹೆಂಗೋ ಮಾಡಿ ಅನ್ಲೋಡ್ ಸ್ಟಾರ್ಟ್ ಮಾಡ್ದ. ಆ ಅನ್ಲೋಡ್ ಮಾಡಬೇಕಾದ್ರೆ ತುಂಬಾ ಭಯ ಆಗ್ತಾಯಿತ್ತು. ಯಾಕಂದರೆ ಸ್ಕ್ರೈನಲ್ಲಿ ಮೇಲೆ ಎತ್ತಬೇಕಾದ್ರೆ ಅಂದರೆ ಬಾಡಿ ನನ್ನ ಬಾಡಿ ಎಲ್ಲ ಎರಡು ಮೂರು ಕಡೆ ಎಲ್ಲ ಡ್ಯಾಮೇಜ್ ಆಗಿದೆ ಸ್ಕ್ರೈನ್ ಎತ್ತಬೇಕಾದ್ರೆ. ಏನು ಮಾಡೋದು ಹೇಳಿ. ಅವರು ನಾವು ಲೋಡ್ ಮಾಡಿದ ನಂತರ ಅದು ಏನೇ ಆದರೂ ನಾವೇ ನೋಡ್ಕೊಳ್ಬೇಕಾಗತ್ತೆ. ನೋಡಿ ನೋಡಿ ಟಚ್ ಆಯಿತು ಟಚ್ ಆಯಿತು, ನಾನು ಹೇಳ್ತಾ ಇದ್ದೀನಿ ಟಚ್ ಮಾಡಬೇಡ ಟಚ್ ಮಾಡಬೇಡ ಅಂತೇಳಿ, ಆದರೂ ಟಚ್ ಆಗ್ತಾಯಿತ್ತು. ಯಾಕಂದರೆ ಸ್ಕ್ರೈನ್ ಅದು ನಾವು ಹೇಳ್ದಂಗೆ ಇರೋಲ್ಲ, ಅದು ಅವ್ರ ನೆಕ್ ಟೆಕ್ನಿಕಲ್ಲೇ ಎತ್ತೋದಲ್ಲ. ಆದರೂ ಆದಷ್ಟು ಜಾಗ್ರತೆ ಮಾಡೋರೆ, ಎಷ್ಟು ಜಾಗ್ರತೆ ಮಾಡೋಕ್ಕಾಗತ್ತೆ ಅಷ್ಟು ಜಾಗ್ರತೆ ನೋಡಿ. ಅಲ್ಲಿ ಇಕ್ಕಟ್ಟು ಜಾಗ ಅಂದರೆ ಜಾಗನೇ ಇಲ್ಲ ನೋಡಿ, ಎಷ್ಟು ಅಲ್ಲಿಂದ ಅಲ್ಲಿ ಕಟ್ ಮಾಡಿ ಅಲ್ಲಿ ಇಳಿಸೋದು ಇದು ಮಾಡೋದು. ಹಂಗಾಗಿ ತುಂಬಾ ಕಷ್ಟ ಆಯಿತು. ಅದರಲ್ಲಿ ಎರಡು ಮಿಷನ್ ಮಾತ್ರ ತುಂಬ ದೊಡ್ಡದು, ಒಂದು ಇದು ಮತ್ತು ಇನ್ನೊಂದು, ಅದು ಮಾತ್ರ ದೊಡ್ಡದಿದ್ದಿದ್ದು. ಮತ್ತೆಲ್ಲ ಅದ್ರ ಕ ಪಾರ್ಟ್ಸ್ಗಳು ನೋಡಿ. ನನ್ನ ಬಾಡಿ ನೋಡಿ ಅಂತ ಯಾವ ಥರ ಆಗಿದೆ, ಬೇಜಾರಾಗತ್ತೆ ನೋಡಿ. ಈ ಥರ ಐಟಮ್ ಎಲ್ಲ ನಾನು ಲೋಡ್ ಮಾಡಲ್ಲ, ಮಾಡಿದರೆ ಈ ಥರ ಸಮಸ್ಯೆ ಆಗುತ್ತೆ ಅಂತೇಳಿ ಅಂಥ ಐಟಮ್ಗಳನ್ನ ಲೋಡ್ ಮಾಡಲ್ಲ. ಮೂರು ಕಡೆ ತೂತು ಬಿದ್ದಿದೆ ನೋಡಿ. ಅಂದರೆ ರಾಡ್ ಇರುತ್ತಲ್ಲ, ಅದು ಬಡ್ದು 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 ಶೇಕ್ ಆದಾಗ ನೋಡಿ ಯಾವ ಥರ ತೂತಾಗಿದೆ ಅಂತೇಳಿ. ಇದು ತೂತು ಮಾಡ್ದಂಗಿದೆ ನೋಡಿ.
ಅಂದರೆ ಅದರಲ್ಲಿ ಮಿಷನಲ್ಲಿ ಕಬ್ಬಣ ಅದು ಇದೆಲ್ಲ ಇರುತ್ತೆ ರಾಡು, ಅದು ಜಂಪಲ್ಲಿ ಶೇಕ್ ಆಗಿಬಿಟ್ಟು ನೋಡಿ ಫುಲ್ಲು ಮೂರು ನಾಲ್ಕು ನಾಲ್ಕು ಕಡೆ ತೂತಾಗ್ಬಿಟ್ಟಿದೆ. ಬೇಜಾರಾಗ್ಬಿಡ್ತು ಇದನ್ನು ನೋಡಿ.
ಅಂತಿಂತೂ ಗಾಡಿ ಅನ್ಲೋಡ್ ಆಯಿತು. ಇವಾಗ ಸಿ ಎಮ್ ಟಿ ಟ್ರಾನ್ಸ್ಪೋರ್ಟ್ ಹತ್ರ, ನೇರ ಸಿ ಎಮ್ ಟಿ ಟ್ರಾನ್ಸ್ಪೋರ್ಟ್ ಹತ್ರ ಹೋಗೋಣ. ಯಾವ್ದು ಲೋಡ್ ಸೆಟ್ ಆಗಿಲ್ಲ, ಇನ್ನು ನೋಡಬೇಕು ಅಷ್ಟು. ಇದು ಲೂಲು ಮಾಲ್ ಹತ್ರ ಇಲ್ಲಿ ತೋರಿಸ್ತೀನಿ ಲೂಲು ಮಾಲು. ಈ ಫ್ಲೈಓವರ್ ಹತ್ತಿ ಹೋಗ್ಬೇಕು. ಕೆಳಗಡೆಯಿಂದ ಹೋದ್ರೆ ನಮಗೆ ನಾನು ಬಂದಂಥ ರೂಟು ಲೆಫ್ಟಿಗೆ ಹೋಗಿ ಲೆಫ್ಟಿಗೆ ಕಟ್ಟಾದರೆ ಗುರುವಾಯೂರು ಆ ಕಡೆ ಹೋಗುತ್ತಲ್ಲ ಆ ರೂಟು. ಈ ಫ್ಲೈಓವರ್ ಹತ್ತಿದ ತಕ್ಷಣ ಸಿಗುತ್ತೆ ಲೂಲು ಮಾಲ್. ನೋಡಿ ಅಲ್ಲಿ ಕಾಣ್ತಾ ಇದೆ ಲೂಲು ಮಾಲ್, ಎಡಪ್ಪಳ್ಳಿ ಲೂಲು ಮಾಲ್ ಇಲ್ಲಿ ಇದೆ. ಇಲ್ಲಿಂದ ಹತ್ರ ಆಗಿ ಬಂದು ಇಲ್ಲಿ ಬರುತ್ತೆ ಲೂಲು ಮಾಲ್. ಇದು ಎಡಪ್ಪಳ್ಳಿ ಲೂಲು ಮಾಲ್ ನೋಡಿ ಎಷ್ಟು ದೊಡ್ಡದಾಗಿದೆಲ್ಲ ಎಡಪ್ಪಳ್ಳಿ ಟೌನ್. ಇದು ನೇರ ಆಲ್ವಾಕ್ ಹೋಗುತ್ತೆ. ಯಾವುದು ಕೆ ಟ್ವೆಂಟಿ ಮೀನು ಗಾಡಿ ಹೋಗ್ತಾ ಉಂಟು. ಇಲ್ಲಿ ಮೆಟ್ರೋ ಸ್ಟೇಷನ್. ಇವನು ಯಾಕಪ್ಪ ಹಿಂಗೆ ಮಾಡ್ತಾವನೆ ಗಾಡಿ ಅವನು? ಅಯ್ಯೋ, ಕಟ್ ಮಾಡಿ ಹೋಗಯ್ಯ ಅವನು, ಎಲ್ಲರನ್ನು ಬ್ಲಾಕ್ ಮಾಡ್ದ. ಅದು ಗಾಡಿ ಎದ್ದೇಳ್ತಾ ಇಲ್ಲ ಅಷ್ಟು ಲೋಡ್ ಹಾಕೋರೆ. ಇದು ಮೆಟ್ರೋ ಸ್ಟೇಷನ್ ನೋಡಿ, ಮೆಟ್ರೋ ಸ್ಟೇಷನ್ ಎಷ್ಟು ನೀಟಾಗಿದೆ ಗೊತ್ತಾ ಇಲ್ಲಿ. ಆಯ್ತಣ್ಣ, ಹೋಗೋಣ ಹೋಗೋಣ. ಇವತ್ತೇನೋ ಟ್ರಾಫಿಕ್ ಇಲ್ಲ, ಯಾಕಂದ್ರೆ ನಿನ್ನೆ ನ್ಯೂ ಇಯರ್ ಫಂಕ್ಷನ್ ಮಾಡಿ ಎಲ್ಲರೂ ಸುಸ್ತಾಗಿ ಮನೆಯಲ್ಲಿ ಮಲ್ಕೊಂಡಿದಾರಂತ. ಇಲ್ಲ ಅಂದ್ರೆ ಇಲ್ಲೆಲ್ಲ ಫುಲ್ಲು ಬ್ಲಾಕ್ ಇರ್ತಾ ಇತ್ತು, ಹೋಗಕ್ಕೂ ಕಷ್ಟ ಆಗ್ತಾ ಇತ್ತು, ಅಷ್ಟು ಬ್ಲಾಕು. ಈ ಪಿಲ್ಲರಲ್ಲಿ ಒಂದು ಸಂಖ್ಯೆ ಇದೆ ನೋಡಿ, ಇನ್ನೂರ ಎಂಬತ್ಮೂರು, ಇನ್ನೂರ ಎಂಬತ್ತೆರಡು. ಹಂಗೇನಲ್ಲಿ ನಮಗೆ ಸಿ ಎಮ್ ಟಿ ಟ್ರಾನ್ಸ್ಪೋರ್ಟ್ ಹತ್ರ ಹೋಗ್ಬೇಕಾದ್ರೆ ಪಿಲ್ಲರ್ ಸಂಖ್ಯೆ ಒಂದು ನೆನಪು ಇಡ್ಬೇಕು, ಯಾಕಂದ್ರೆ ತುಂಬ ಜನ ಕೇಳ್ತಾ ಇರ್ತಾರೆ ಸಿ ಎಮ್ ಟಿ ಟ್ರಾನ್ಸ್ಪೋರ್ಟ್ಗೆ ಸ್ಟಾರ್ಟಿಂಗ್ ಹೋಗೋಕ್ಕೆ ಯಾವ ಪಿಲ್ಲರ್ ಎಲ್ಲಿ ಹೋಗ್ಬೇಕು ಅಂತ ಹೇಳ. ಮೊನ್ನೆ ಒಬ್ರು ನಮ್ಮ ಫ್ರೆಂಡೇ ಒಬ್ರು ಕೇಳಿದ್ರು, ಅವ್ರು ನಾನೊಂದು ಗೆಸ್ ನೂರ ಎಂಬತ್ತ ನಾಲ್ಕು ಆಗಿರ್ಬೇಕು ಮೋಸ್ಟ್ಲಿ ಹೇಳಿದ್ದೀನಿ. ಇವತ್ತು ನೋಡ್ಬೇಕು ಅದನ್ನ. ನೂರ ಎಂಬತ್ತ ನಾಲ್ಕು ಅಲ್ಲ, ಬರೀ ಎಂಬತ್ತ ನಾಲ್ಕು ಅಂತ ಕನ್ಫರ್ಮ್ ಆಗಿಲ್ಲ. ಫಸ್ಟ್ ನೂರ ಎಂಬತ್ನಾಲ್ಕು ನೂರ ಎಂಬತ್ಮೂರು ಆಗಿರ್ಬೇಕು. ಅದ್ರ ಪಿಲ್ಲರ್ ಮಧ್ಯದಲ್ಲಿ ಲೆಫ್ಟಿಗೆ ಒಂದು ಸಣ್ಣ ಒಂದು ರೋಡ್ ಇದೆ, ಆ ರೋಡಲ್ಲಿ ಒಳಗೆ ತಗೊಳ್ಬೇಕು. ನೂರ ಎಂಬತ್ತ ನಾಲ್ಕು ಇಲ್ಲಿ ಇಲ್ಲಿ ಅಲ್ಲ, ಹಂಗಾದ್ರೆ ಬರೀ ಎಂಬತ್ನಾಲ್ಕು ಆಗಿರ್ಬೇಕು. ಮುಂದೆ ಇನ್ನು ಮುಂದೆ ಹೋಗ್ಬೇಕು, ಈ ಸ್ಟೇಷನ್ ಕಳೆದು ಈ ಮೆಟ್ರೋ ಸ್ಟೇಷನ್ ಕಳೆದು ಮುಂದೆ ಹೋಗ್ಬೇಕು. ಹಂಗಾದ್ರೆ ಅದು ಬರೀ ಎಂಬತ್ನಾಲ್ಕು ಆಗಿರ್ಬೇಕು, ನೂರ ಎಂಬತ್ನಾಲ್ಕು ಅಲ್ಲ. ತುಂಬ ದಿವಸ ಆಯ್ತು, ಒಂದು ವರ್ಷದ ಮೇಲೆ ಆಯ್ತು ಅಂತ ಇಲ್ಲಿ ಬರದೆ. ಅಂದರೆ ಜಾಸ್ತಿ ನಾವು ಪೆರುಂಬಾವೂರು, ಮೂವತ್ತುಪುಜ ಆ ಕಡೆ ಹೋಗ್ತೀವಿ. ಈ ಕಡೆ ಎಡಪಳ್ಳಿ, ಆಲುವ ಎಲ್ಲ ತುಂಬಾ ಕಮ್ಮಿ ಬರೋದು. ನಮ್ಗೆ ಜಾಸ್ತಿ ಲೋಡ್ ಆಗೋದು ಅಲ್ಲಿಂದಲೇ. ಈ ಕಡೆ ಫಸ್ಟ್ ಟೈಮ್ ಬಂದಿರೋದು.
ಇದು ನೂರ ಅರವತ್ತೇಳು ಆಯಿತು ಪಿಲ್ಲರ್ ನಂಬರ್. ಪಿಲ್ಲರ್ ಸಂಖ್ಯೆಯಲ್ಲಿ ನಾವು ಒಂದೊಂದು ಜಾಗವನ್ನು ಗುರುತು ಮಾಡೋದು. ಹಾಗಾದರೆ ಅದು ಹೆಚ್ಚಿನ ಅಂಶ ಎಂಬತ್ನಾಲ್ಕೇ, ಬರೀ ಎಂಬತ್ನಾಲ್ಕರಲ್ಲಿ ಒಳಗೆ ತಗೊಳ್ಬೇಕು. ಪಿಲ್ಲರ್ ಸಂಖ್ಯೆ ತೊಂಬತ್ತೈದು. ಅಂದರೆ ಆ ಕಡೆಯಿಂದ ಬರ್ಬೇಕಾದ್ರೆ ಕಮ್ಮಿ ಆಗ್ತಾ ಹೋಗುತ್ತೆ. ತೊಂಬತ್ತೈದು, ತೊಂಬತ್ತೆರಡರ ಹತ್ರ ಪೆಟ್ರೋಲ್ ಪಂಪ್ ಇದೆ, ಅಂದರೆ ಭಾರತ್ ಪೆಟ್ರೋಲ್ ಪಂಪ್ ನೋಡಿ. ತೊಂಬತ್ತು, ಎಂಬತ್ತೊಂಬತ್ತು, ಎಂಬತ್ತೆಂಟು, ಎಂಬತ್ತೇಳು, ಎಂಬತ್ತೇಳು, ಎಂಬತ್ತಾರು, ಎಂಬತ್ತ ಐದು, ಎಂಬತ್ತ ನಾಲ್ಕರ ಹತ್ರ ಲೆಫ್ಟಿಗೆ ಹೋಗ್ಬೇಕು. ನೋಡಿ, ಇಲ್ಲಿಂದಾಗಿ ಹೋಗೋದು ಲೆಫ್ಟಿಗೆ. ಇಕ್ಕಟ್ಟು ರಸ್ತೆ, ಇಕ್ಕಟ್ಟು ರಸ್ತೆ ಆದರೆ ಗಾಡಿಗಳು ಪಾಸ್ ಆಗುತ್ತೆ. ಸಿ ಎಮ್ ಟಿ ಟ್ರಾನ್ಸ್ಪೋರ್ಟು ಮತ್ತು ಮಲಬಾರ್ ಟ್ರಾನ್ಸ್ಪೋರ್ಟ್ ಎಲ್ಲ ಇಲ್ಲಿ. ಇಲ್ಲಿ ಎಂಟ್ರೆನ್ಸಲ್ಲಿ ನೋಡಿ ಸೆಕ್ಯೂರಿಟಿ ಇರ್ತಾರೆ. ಸಿ ಎಂಟ್ರೆನ್ಸ್ಗೆ ಗಾಡಿ ಇಟ್ಟು ಬರಬೇಕು ಅಂತ ಹೇಳೋದು. ಗಾಡಿ ಎಲ್ಲಿ ಪಾರ್ಕ್ ಮಾಡೋದು ನೋಡ್ತಾ ಇದ್ದೀನಿ. ಫುಲ್ ಗಾಡಿಗಳಿವೆ, ಕರ್ನಾಟಕ ಗಾಡಿ. ಇಲ್ಲೂ ಜಾಗ ಆಯುಷ.
ಅಂತಿಂತೂ ನಾನು ಬಂದೆ ಸಿ ಎಮ್ ಟಿ ಟ್ರಾನ್ಸ್ಪೋರ್ಟ್ ಹತ್ರ ಪಾರ್ಕಿಂಗ್ ಆಗ್ತದೆ. ಇಲ್ಲೇ ಪಾರ್ಕಿಂಗ್ ನೋಡಿ, ಬೇಜಾನ್ ಜಾಗ ಇದೆ ಪಾರ್ಕಿಂಗ್ ಮಾಡೋಕ್ಕೆ. ಹಾಗಾಗಿ ಪಾರ್ಕಿಂಗ್ ಎಲ್ಲ ಹಾಕ್ತೆ. ಪಾರ್ಕಿಂಗ್ ಹಾಕ್ಬಿಟ್ಟು ನೆಕ್ಸ್ಟ್ ಲೋಡ್ ಎಲ್ಲಿಗೆ ಅಂತ ನೋಡಬೇಕು. ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೆ ಇರಲಿ ಅಂತ ಹೇಳ್ಕೊಂಡು ಎಲ್ರಿಗೂ ಟಾಟಾ ಬಾಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.